ಈ ಚಕ್ಲಿ, ಕೋಡ್ಬೆಳೆ, ನಿಪ್ಪಟ್ಟು, ಉಂಡೆ, ಏನೇ ನಮ್ಮ ಶೈಲಿಗಳಿದೆ ಊಟದಲ್ಲಿ ಅಷ್ಟು ಅವ್ರಿಗೆ ಬೇಕಾದಂಥ ಬದುಕಿನ ರುಚಿಯನ್ನು ಅವ್ರು ಕಂಡುಕೊಂಡಿದ್ದಾರೆ. ತಿಂಡಿ ತಿನಿಸು, ಈ ಕುರುಕಲು ತಿಂಡಿ ಇದೆಲ್ಲ ಮಾಡ್ತೀರಾ, ಒಂದ್ ಕಡೆ ಊಟ ಅಂತ ಹೇಳ್ತಾ ಇದ್ದೀರಾ. ಸೊ ಮಾರ್ಕೆಟಿಂಗ್ ಹೇಗೆ?
ಮಾರ್ಕೆಟಿಂಗ್ ಸೋಷಿಯಲ್ ಮೀಡಿಯಾನೇ sir, and word of mouth.
okay, ಮುಂಚೆ ನೀವು ಪ್ಲಾನ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀರಾ ಅಥವಾ?
3 ಡೇಸ್ ಟೈಮ್ ತಗೋತೀನಿ. ಇವಾಗ ಕಸ್ಟಮರ್ ನನಗೆ ಪ್ಲೇಸ್ ಮಾಡಿದ್ರು ಆರ್ಡ್ರ್ ಅಂದರೆ ಖಾರ ಸ್ವೀಟ್ಸಿಗೆ ನನಗೆ 3 ಡೇಸ್ ಅಟ್ಲೀಸ್ಟ್ ಟೈಮ್ ಬೇಕು. ಹೌದು ಸರ್, ಹೆಲ್ಪರು ಬೇಕು, ಆಮೇಲೆ ಡೆಲಿವರಿ ಬಾಯ್ ಬೇಕು ಒಬ್ಬರು. ನನ್ನ ಮೆನುನಲ್ಲಿ ದಿನ ಒಂದೊಂದು ತಿಂಡಿ ಇರುತ್ತೆ ಸರ್, ಅದೇ ರಿಪೀಟ್ ಅಂತೂ ಆಗಲ್ಲ. ನಾನು ಯೂಸ್ ಮಾಡಿದ ಆಯಿಲ್ನ ಮತ್ತೆ ಯೂಸ್ ಮಾಡಲ್ಲ. ನಾನು ನನ್ನ ಮಕ್ಳಿಗೆ ಏನು ಊಟ ಕೊಡ್ತೀನಿ, ಹೊರಗಡೆಯವ್ರಿಗೂ ಸೇಮ್ ಅದೇ ಊಟ ಕೊಡ್ತೀನಿ.
ವೀಕ್ಷಕರೇ ನಮಸ್ಕಾರ, ತಮ್ಮೆಲ್ರಿಗೂ Badukina Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಶ್ರೀಮತಿ ಶ್ರುತಿ ಪ್ರಶಾಂತ್ ಅವರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದೀವಿ. ಅವ್ರ ಮನೆಗೆ ಬಂದಿದ್ದೀವಿ. ಇವರು ಚಿಕ್ಕದಾಗಿ ಅವ್ರಿಗೆ ಸಮಯ ಎಷ್ಟು ಸಿಗುತ್ತೋ, ಅವ್ರಿಗೆ ಎಷ್ಟು ಖರ್ಚಿಗೆ ನಿಭಾಯಿಸೋದಕ್ಕೆ ಒಂದಷ್ಟು ಹಣ ಬೇಕಾಗುತ್ತೋ ಅದನ್ನ ಸರಿದೂಗಿಸುವಂಥ ಒಂದು ಸಣ್ಣ ಉದ್ಯಮನ ಶುರು ಮಾಡ್ಕೊಂಡಿದ್ದಾರೆ. ಇವರು MBA ಮಾಡ್ಕೊಂಡಂಥ ಒಬ್ಬ ಮಹಿಳೆ, ಮದುವೆಯಾಗಿ ಒಂದಷ್ಟು ಕಂಪನಿಗಳಲ್ಲಿ ಕೆಲಸನೂ ಮಾಡಿ, ಆದರೆ ಮಕ್ಕಳಾದ್ಮೇಲೆ ಗೊತ್ತಲ್ವಾ ಸಮಯ ಸಿಗಲ್ಲ, ಮಕ್ಕಳಿಗೆ ಸಮಯ ಕೊಡಬೇಕಾಗತ್ತೆ. ಅದನ್ನ ಮಿಕ್ಕಿ ಉಳಿಯುವಂಥ ಸಮಯದಲ್ಲಿ ಏನಿದೆ ಅಲ್ಲ, ಒಂದು ಉದ್ಯಮನ ಮಾಡೋಣ ಅಂತ ಈ ಚಕ್ಲಿ, ಕೋಡ್ಬೆಳೆ, ನಿಪ್ಪಟ್ಟು, ಉಂಡೆ, ಏನೇ ನಮ್ಮ ಶೈಲಿಗಳಿದೆ ಊಟದಲ್ಲಿ ಅಷ್ಟು ತಿಂಡಿ ತಿನಿಸುಗಳು ಜೊತೆಗೆ ದಿನಕ್ಕೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಇದನ್ನೂ ಕೂಡ ನಿಭಾಯಿಸ್ತಾ ಅವ್ರಿಗೆ ಬೇಕಾದಂಥ ಬದುಕಿನ ರುಚಿಯನ್ನು ಕಂಡುಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಹೇಗೆ ಶುರು ಮಾಡಿದ್ರು, ಹೇಗೆ ನಡೀತಾ ಇದೆ, ಜೊತೆಗೆ ಮುಂದಿನ ಪ್ಲಾನ್ಸ್ ಏನಿದೆ ಅವರದ್ದು, ಇದರ ಜೊತೆಗೆ ಇದೆಲ್ಲವೂ ವಿಷಯಗಳು ಕೂಡ ನಿಮಗೆ ಹೇಗೆ ಸ್ಫೂರ್ತಿ ಆಗುತ್ತೆ ಅದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಶ್ರುತಿ ಮೇಡಮ್ ನಮಸ್ಕಾರ, welcome to Badukina Ruchi.
ನಮಸ್ಕಾರ ಸರ್.
ಮೇಡಮ್, ಸದ್ಯಕ್ಕೆ ತಿನಿಸು, ತಿಂಡಿ ಇವೆಲ್ಲದ್ರ ಬಗ್ಗೆ ಮಾತಾಡ್ತಾ ಹೋದ್ರು ಕೂಡ ಎಷ್ಟು ಮಾತಾಡಿದ್ರು ಸಾಲದು. Because ಎಲ್ರಿಗೂ ಈ ಊಟದಕ್ಕಿಂತ ಜಾಸ್ತಿ ತಿಂಡಿ ತಿನಿಸುಗಳ ಕಡೆಗೆ ಗಮನ ಹೆಚ್ಚು. ಸೊ ಇದನ್ನ ನೀವು ಉದ್ಯಮ ಮಾಡ್ಕೊಂಡಿದ್ದೀರಾ.
ಹೌದು,
ಹೇಳಿ, ಫಸ್ಟ್ ಆಫ್ ಆಲ್ ನೀವು ಮುಂಚೆ ಏನ್ ಮಾಡ್ತಾ ಇದ್ರಿ ಈ ಉದ್ಯಮನ ಶುರು ಮಾಡೋಕ್ಕೂ ಮುಂಚಿತವಾಗಿ?
ನಂದು ಆ್ಯಕ್ಚುಲಾಗಿ qualification MBA in HR ಮಾಡಿರೋದು ನಂದು.
Okay ma'am, Okay.
So I was a HR for 2 companies.
Hmm hmm hmm
Okay, then ಅದೇ ಮಕ್ಕಳಾದರು. ಸೊ ಅದಾದಮೇಲೆ ಸ್ವಲ್ಪ ಲೈಫೇ ಚೇಂಜ್ ಆಗೋಗುತ್ತೆ ಸರ್.
ಕಷ್ಟ ಕಷ್ಟ ಮ್ಯಾಮ್, ಸಮಯ ಕೊಡೋಕ್ಕಾಗಲ್ಲ.
ಮಕ್ಕಳಿಗೆ ಸಮಯ ಕೊಡೋದೇ ಇದಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಅದರಿಂದ ಆಲ್ಮೋಸ್ಟ್ ಲಾಸ್ಟ್ 5 ಇಯರ್ಸ್ ತನಕನೂ ನಾನು ವರ್ಕ್ ಮಾಡಿದೆ.
ಹ್ಮ್ ಹ್ಮ್
ಅಪ್ರಾಕ್ಸ್ 2020 ತನಕನೂ ಮಾಡಿದೆ.
Okay ma'am,
ಆಮೇಲೆ ಆಗ್ತಾಯಿಲ್ಲ ಮಾಡೋಕ್ಕೆ, ಯಾಕೆಂದರೆ ಮನೆಯಲ್ಲಿ ಸಪೋರ್ಟಿಗೆ ಯಾರೂ ಇಲ್ಲ.
ಓಕೆ ಅಲ್ವಾ, ಕಷ್ಟ ಆಗೋಗ್ಬಿಡುತ್ತೆ.
ಅದಕ್ಕೇನಾಯಿತು, ನನಗೆ ಕೂತ್ಕೊಂಡು ಇದು ಮಾಡೋ ಇದು ಇಲ್ಲ. ಅಂದರೆ ಯಾವ ಥರ ಲೈಕ್
ಹಾ ಹಾ ಒಂದೇ ಜಾಗದಲ್ಲಿ ಕುತ್ಕೊಂಡು ಒಂದೇ ಕೆಲಸ ಮಾಡ್ಕೊಂಡು.
ಕೂತ್ಕೊಂಡು ಸುಮ್ಮನೆ ಐಡಲ್ ಆಗಿರೋದಕ್ಕೆ ನನ್ನ ಕೈಲಾಗಲ್ಲ.
ಹ್ಮ್ ಹ್ಮ್
ಅದರಿಂದ ಏನು ಮಾಡಿದೆ, ನನಗೆ ಕೆಲಸದ್ದು ಫಸ್ಟಿಂದನೂ ಬೆಳಗ್ಗೆ ಹೋಗಿ ಸಂಜೆ ಬರೋದು ಅಭ್ಯಾಸ ಆಗ್ಬಿಟ್ಟಿತ್ತು.
ಓಕೆ
ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ನನ್ನ ಕೈಲಿ ಆಗ್ತಾ ಇರಲಿಲ್ಲ.
ಓಕೆ,
ಅದರಿಂದಾಗಿ ಇದನ್ನು ಶುರು ಮಾಡಿದೆ. ಲೈಕ್ ಸುಮ್ಮನೆ ಫಸ್ಟು ಈ ಖಾರ ಸ್ವೀಟ್ಸು ಇದನ್ನು ಮಾಡಿದ್ವಿ.
ಸೂಪರ್. ಹ್ಮ್ ಹ್ಮ್ ಹ್ಮ್
ಬೇಸಿಕಲಿ ನಮ್ಮದು ನಮ್ಮಮ್ಮ ಅವರೆಲ್ಲ ಸಿಕ್ಕಾಪಟ್ಟೆ ಅಡುಗೆ ಎಲ್ಲ ಮಾಡ್ತಾರೆ.
ನನ್ಗೆ ಅದೇ ಡೌಟ್ ಇತ್ತು, ಅದೇ ಕೇಳೋಣ ಅನ್ಕೊಂಡೆ ನಾನು ನಿಮಗೆ.
ಆಲ್ಮೋಸ್ಟ್
ಸಿ, ಇವಾಗ ನಾವು ಮನೇಲಿ ಮಾಡ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ನಮ್ಮ ರುಚಿಗೆ ಏನ್ ಬೇಕೋ ಅದು ಮಾಡ್ಕೋತೀವಿ, ಬಟ್ ಒಂದು ಬಿಸ್ನೆಸ್ ಅಂತ ಮಾಡುವಾಗ
ನಮ್ಮ ಮನೇಲಿ ಈಗಲೂ ಒಂದು ಫಂಕ್ಷನ್ ಅಂದರೆ 50 ಜನ ಸೇರಿಕೊಂಡ್ರು ನಮ್ಮಮ್ಮ, ನಮ್ಮ ಚಿಕ್ಕಮ್ಮಂದರು ಇವ್ರುಗಳೇ ಸೇರಿ ಅಡುಗೆ ಮಾಡಿಬಿಡ್ತಾರೆ 50 ಜನಕ್ಕೂ.
ಓಕೆ ಓಕೆ, ಸೊ ಹಾಗಾಗಿ ಅಲ್ಲಿಂದ ಸ್ವಲ್ಪ ನಂಟಿದೆ ನಿಮಗೆ ದೊಡ್ಡ ಅಡುಗೆ ಮಾಡೋದ್ರಲ್ಲಿ.
ಅಲ್ಲಿಂದ ಆಲ್ಮೋಸ್ಟ್ ನಾನು 7th ಸ್ಟ್ಯಾಂಡರ್ಡಿಂದನೂ ನಾನು ಮಾಡ್ತಿದ್ದೀನಿ ಸರ್ ಅಡುಗೆನ.
ಓಕೆ,
ಸೊ ನನಗಿದು ಅಡುಗೆ ಹೊಸ್ತಲ್ವೇ ಅಲ್ಲ, ಆ ಥರ ಅದೊಂದು ಪ್ಲಸ್ ಪಾಯಿಂಟು.
ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಯ್ತು ನಿಮಗೆ ಶುರು ಮಾಡೋದಕ್ಕೆ. ಓಕೆ,
ಆಮೇಲೆ ಬರೋದು ಅದೊಂದು, ಇವಾಗ ಹೊರಗಡೆ ಹೋಗೋದಕ್ಕೆ ನನಗಾಗಲ್ಲ ಅಂದಮೇಲೆ ನನಗೇನಾಗ್ಬೋದು ಅದನ್ನು ಮಾಡೋ ಇದು ನನಗೆ.
ಹ್ಮ್ ಹ್ಮ್
ಲೈಕ್ ಸುಮ್ಮನೆ ಕೂತ್ಕೊಳ್ಳೋಕೆ ನನ್ನ ಕೈಲಾಗಲ್ಲ ಹೇಳೋದಲ್ಲ ಅದು.
ಖಂಡಿತ. ಎಸ್.
ಸೊ ನೆಕ್ಸ್ಟ್ ನಾನು ಇದನ್ನು ಶುರು ಮಾಡಿದ್ದೆ ಆವಾಗ 2 ಇಯರ್ಸ್ ಆಲ್ಮೋಸ್ಟು, ಅವನಿಗೆ 3 ಇಯರ್ಸ್ ನನ್ನ ಮಗನಿಗೆ.
ಹ್ಮ್ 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 ಹ್ಮ್
ಆವಾಗಿಂದ ಇದನ್ನು ಶುರು ಮಾಡಿದೆ. ದೊಡ್ಡ ಮಗ ಒಬ್ಬ ಇದ್ದಾನೆ, ಅವ್ನು 7th standard.
ಓಕೆ Okay, so ಒಟ್ಟಿನಲ್ಲಿ ಸಿಗೋ ಸಮಯದಲ್ಲಿ ಖಾಲಿ ಕೂರಬಾರ್ದು ಅಂತ ಶುರು ಮಾಡಿದ್ರಿ.
ಕೂರಬಾರ್ದು ಅನ್ನೋದಕ್ಕೆ ಶುರು ಮಾಡಿರೋದು ಇದು.
ಓಕೆ, ಸೊ ಫಸ್ಟ್ ಏನು ಶುರು ಮಾಡಿದ್ರಿ ಮ್ಯಾಮ್? Because ನಿಮಗೆ ಹೇಳ್ದಂಗೆ ಪರಿಚಯ ಇತ್ತು ದೊಡ್ಡ ಅಡುಗೆ ಮಾಡಿ ಎಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಬಿಸ್ನೆಸ್ ಶುರು ಮಾಡೋಕ್ಕೆ. ಫಸ್ಟ್ ಏನು ಯಾವ ಐಟಮಿಂದ ಶುರು ಮಾಡಿದ್ರಿ?
ಇಂಥ ಐಟಮು ಅಂತ ಇಲ್ಲ ಸರ್. ಅದು ಆ್ಯಕ್ಚುಲಾಗಿ ಏನಾಯಿತು ಅಂದರೆ ಒಂದು ಪೀಕ್ ಮಂತ್ ಅದು.
ಹ್ಮ್ ಹ್ಮ್
ಲೈಕ್ ಅದೇನೋ ಬಾಗ್ನ ಅಂತ ಕೊಡ್ತಾರೆ, ಅಂದರೆ ಯಾವ ಥರ 33 ಬಾಗ್ನ ಕೊಡಬೇಕು ಅಂತನೋ ಅದೇನೋ ಒಂದಿದೆ.
ಹೌದು.
ಸೊ ಅದು ಟೈಮ್ ನನಗೆ ಗೊತ್ತಾಗ್ತಿಲ್ಲ ಯಾವಾಗ ಅಂತ, ಆಲ್ಮೋಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಏನೋ ಇರಬೇಕು.
ಹ್ಮ್ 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 ಹ್ಮ್
ಆವಾಗ ಎಲ್ಲ ಸ್ವೀಟ್ಸು 33 33 ಒಬ್ರಿಗೆ ಕುಂಕುಮ ಕೊಡಬೇಕು ಅನ್ನೋ ಒಂದು ಇದಿತ್ತು, ಪ್ರತೀತಿ ಇತ್ತು.
ಓಹೋ, ಪ್ರತೀತಿ ಅದು.
ಸೊ ಅವಾಗ ಏನು ಮಾಡಿದ್ವಿ, ಇಷ್ಟೊಂದೆಲ್ಲ ಕಷ್ಟಪಡ್ತಿದ್ದಾರೆ ಜನ, ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಅದು FBನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಯಿತು, ನಮಗೆ ಬೇಕು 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 ಅಂತ.
ಹ್ಮ್ ಹ್ಮ್ Okay,
Why don't we start that, ನಮಗೆ ಬರುತ್ತಲ್ಲ, ನಾವು ಯಾಕೆ ಮಾಡಬಾರ್ದು ಅಂತ.
ಬಟ್ 33 ಸ್ವೀಟ್ಸ್.
ಆ್ಯಕ್ಚುಲಾಗಿ ಸ್ಟಾರ್ಟ್ ಮಾಡಿದ್ದೆ ಕಜ್ಜಾಯದಿಂದ, ಅತಿರಸ
ಓಕೆ, ಲೈಫಲ್ಲಿ ಕಜ್ಜಾಯ ನಡೀತಾ ಇದೆ ಇವಾಗ.
ಅತಿರಸ ಅಂತ ಏನಂತೀರ ಅದನ್ನು ಸ್ಟಾರ್ಟ್ ಮಾಡಿದ್ದು ಫಸ್ಟು.
ಹೌದು. ಓಕೆ
ಅದಾದಮೇಲೆ ಎಲ್ಲ ಸ್ವೀಟ್ಸೂ ಖಾರ ಎಲ್ಲಷ್ಟೂ ಶುರು ಮಾಡಿದ್ದಾಯಿತು.
ಓಕೆ,
ಆಲ್ಮೋಸ್ಟ್ ಒಂದು 3-4 ಜನ ಇದ್ರ ಟೇಸ್ಟ್ ನೋಡಿಬಿಟ್ಟು ಊಟ ಕೊಡಿ ನಮಗೆ ಅಂತ ಎಲ್ಲ ಕೇಳೋಕ್ಕೆ ಶುರು ಮಾಡಿದ್ರು, ಆಲ್ಮೋಸ್ಟ್ ಇಲ್ಲಿಲ್ಲೇ ಇರೋರೆಲ್ಲ.
ಹ್ಮ್ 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 ಸೂಪರ್.
ಸೊ ಬ್ರೇಕ್ಫಾಸ್ಟ್ ಶುರು ಮಾಡಿದೆ, ಲಂಚ್ ಶುರು ಮಾಡಿದೆ. ನಾವು ಆಮೇಲೆ ಏನಾಯಿತು, ಸಡನ್ನಾಗಿ ಒಂದು ಸ್ವಲ್ಪ ದಿನ ಅದನ್ನು ಮಾಡೋದು ಕಷ್ಟ ಆಗ್ತಿತ್ತು, ಇದು ಆರ್ಡರ್ಸ್ ಜಾಸ್ತಿ ಬರ್ತಾಯಿತ್ತು, ಚಕ್ಲಿ ಕೋಡ್ಬಳೆ.
ಓಕೆ,
ನಾನು ಒಬ್ಬಳೇ ಮಾಡ್ಬೇಕು ಆ್ಯಕ್ಚುಲಾಗಿ, ನನಗೆ ಯಾರೂ ಹೆಲ್ಪರ್ಸ್ ಇಲ್ಲ,
ಅಲ್ಲ ಒಬ್ಬರೇ ಮಾಡ್ತಾ ಇದ್ದೀರಿ ಎಲ್ಲಾನು.
ಒಬ್ಬರೇ. ಅಡುಗೆಯಿಂದ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದರೆ ಟಿಲ್ 12:30 I told ನಿಮ್ಗೆ ಹೇಳದ್ನಲ್ಲ, 12:30 ತನಕನೂ ನಾನು ಫುಲ್ಲು ಬ್ಯುಸಿ.
ಹಾ ಹಾ, ಓಕೆ.
ನಾನೇ ಕುಕ್ ಮಾಡಬೇಕು, ಡೆಲಿವರಿ ಕೂಡ ನಾನೇ ಮಾಡಬೇಕು.
ಓ, ನೀವೇ ಕೊಟ್ಟು ಬರ್ತೀರಿ ಮ್ಯಾಮ್. ಸದ್ಯ ಹೇಳಿ ಹಂಗಿದ್ರೆ ಫಸ್ಟು ಏನೇನು ಮಾಡ್ತೀರಾ ನೀವು? ಅಂದರೆ ಈಗ ನಾವು ಅನ್ಕೊಂಡಿದ್ದು ಬರೀ ತಿಂಡಿ ತಿನಿಸು ಮಾತ್ರನಾ ಅಥವಾ ಊಟನಾ? ಎಕ್ಸಾಕ್ಟ್ಲಿ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಏನೇನು ಮಾಡ್ತಾ ಇದ್ದೀರಾ ಇವಾಗ?
ಇವಾಗ ಹೇಳಿದ್ನಲ್ಲ ಸರ್, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಖಾರ ಏನೇನಿದೆ ಎಲ್ಲದನ್ನು ಮಾಡ್ತೀವಿ. ಫುಲ್ ಟ್ರೆಡಿಷ್ನಲ್ ಫುಡ್ಸ್ Karnataka ದ್ದು.
ಹ್ಮ್ ಹ್ಮ್ ಹ್ಮ್
Then sweets like ರವೆ ಉಂಡೆಯಿಂದ ಹಿಡಿದು ಫುಲ್, ಯಾಕೆಂದ್ರೆ ಅದು ಇವಾಗಿನ ಮಕ್ಳಿಗೆ ಗೊತ್ತೇ ಇಲ್ಲ, ರವೆ ಉಂಡೆ ಆಗಲಿ ಬೇಸನ್ ಲಾಡು ಆಗಲಿ ಅದೇನು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ.
okay. ಹ್ಮ್ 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 ಹೌದು.
ಸೊ ಅದರಿಂದ ಬರೀ ಅದನ್ನು ಮಾತ್ರ ಶುರು ಮಾಡಿದ್ದೀನಿ.
ಹ್ಮ್.
ಅದು ಯಾವ ಥರ ಶುರುವಾಯಿತು ಅಂದರೆ, ಮಕ್ಕಳು ಪೇರೆಂಟ್ಸ್ ಎಲ್ಲ ಇದೇನಿದು ಅಂತ ಕೇಳೋಕ್ಕೆ ಶುರು ಮಾಡಿದ್ರು. ಪೇರೆಂಟ್ಸ್ಗೆ ಗೊತ್ತಿಲ್ಲ ಅದೇನು ಅಂತ.
<laughs> ಕೆಲವೊಂದು ಹಂಗೆ ಆಗ್ಬಿಡಿದೆ ನಮ್ಮ.
ಸೊ ಅದನ್ನು ಹೆಲ್ತಿ ಫುಡ್ಸ್ ಅಲ್ವಾ ಅದು, so they can pack it for snacks also ಮಕ್ಕಳಿಗೆ.
ಹೌದು. Hmm hmm hmm. Okay okay.
ಇವಾಗ ಅದು ಅಲ್ಲಿವರೆಗೂ ಬಂದು ನಿಂತಿದೆ ಆ್ಯಕ್ಚುಲಾಗಿ, ಖಾರ sweets ಎಲ್ಲ.
Super super.
So ಅದಾದಮೇಲೆ ಅದೇ ಲಂಚೆಲ್ಲ ಶುರು ಮಾಡಿ ಅಂತ ಯಾವಾಗ ಇದು ಮಾಡಿದ್ರು, ಇದೇನಾಯಿತು, ಚಕ್ಲಿ ಕೋಡ್ಬಳೆ ಇದೆಲ್ಲ ನನಗೆ ಫೆಸ್ಟಿವ್ ಸೀಸನಲ್ಲಿ ತುಂಬಾ ಹೋಗೋಕ್ಕೆ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್.
ಇವಾಗ ಮುಗೀತು, ಹಬ್ಬ ಎಲ್ಲ ಮುಗೀತು, ದೀಪಾವಳಿ ತನಕ ಎಲ್ಲ ಸ್ವೀಟ್ಸ್ ತಗೋತಾರೆ, ಖಾರ ತಗೋತಾರೆ, ದಸರಾ ದೀಪಾವಳಿ ಅದು ತಗೊಳ್ತಾರೆ.
ಓ, ನಿಮಗೆ ಜಾಸ್ತಿ ದಸರಾ, ದೀಪಾವಳಿ ಈ ಸಮಯ ಅನ್ಕೋತೀನಿ.
ನೆಕ್ಸ್ಟ್ ಇವಾಗ ಡಿಸೆಂಬರಲ್ಲಿ ನನಗೇನು ಇರಲ್ಲ.
ಹ್ಮ್ ಹ್ಮ್.
ಸೊ ಇದಕ್ಕೆ ಅಂತ ಅಲ್ಲ, ಬಟ್ ಅದೇ ನಾನು ಆಮೇಲೆ ಏನು ಮಾಡಿದೆ, ಸುಮ್ಮನೆ ಯಾಕೆ ಕೂತ್ಕೋಬೇಕು ಇವಾಗ ಅಷ್ಟಾದಮೇಲೆ, ಬರೀ ಅದೊಂದು ತಿಂಗಳು ಬರುತ್ತೆ, ಆಮೇಲೆ ನಾನು ಸುಮ್ಮನೆ ಆಗಬೇಕು, ಖಾಲಿ ಕೂತ್ಕೋಬೇಕು.
ಮತ್ ಮಿಕ್ಕಿದ ದಿನ ಎಲ್ಲ ಖಾಲಿ ಕೂರ್ಬೇಕಾಗತ್ತೆ.
ಅದಕ್ಕೇನು ಮಾಡಿದೆ, ಮೊನ್ನೆ ಮೊನ್ನೆ ಆಲ್ಮೋಸ್ಟ್ ಒಂದು 1 ಮಂತ್ ಬ್ಯಾಕ್ ಅನಿಸುತ್ತೆ, ನನ್ನ ಪೋಸ್ಟ್ ನೀವು ನೋಡಿರ್ಬೋದು.
ಹ್ಮ್ ಹ್ಮ್ ಹ್ಮ್.
ಸೊ ಅದರೊಳಗೆ ನಾನು ಶುರು ಮಾಡಿದೆ, ಇಡ್ಲಿ ದೋಸೆ ಮತ್ತೆ ಎಲ್ಲ ಶುರು ಮಾಡೋಣ, ಎಷ್ಟು ದಿನ ಎಷ್ಟು ಜನ ಬರ್ತಾರೋ ನೋಡೋಣ.
Okay okay.
I am planning to start a cloud kitchen also, not in the house, at least ಹೊರಗಡೆ ಎಲ್ಲರೂ ನೋಡ್ತಾ ಇದ್ದೀನಿ ನಾನು.
<laughs> Super super.
Not now, almost next 6 months, after 6 months.
Okay okay. Super super ma'am. Ma'am, ಹೇಗೆ ಮಾರ್ಕೆಟಿಂಗ್ ಹೇಗೆ ಮಾಡ್ಕೋತೀರಾ? ಸಿ, ಇವಾಗ ನೀವು ಒಂದು ಕಡೆಗೆ ತಿಂಡಿ ತಿನಿಸು, ಈ ಕುರುಕುಲು ತಿಂಡಿ ಇದೆಲ್ಲ ಮಾಡ್ತೀರಾ, ಒಂದ್ ಕಡೆ ಊಟ ಅಂತ ಹೇಳ್ತಾ ಇದ್ದೀರಾ. ಸೊ ಮಾರ್ಕೆಟಿಂಗ್ ಹೇಗೆ?
ಮಾರ್ಕೆಟಿಂಗ್ ಸೋಷಿಯಲ್ ಮೀಡಿಯಾನೇ sir, and word of mouth.
okay.
ಎಲ್ಲರೂ ಸಿಕ್ಕಾಪಟ್ಟನೆ ವರ್ಡ್ ಆಫ್ ಮೌತ್.
ಅದೇ ಅದೇ ಬರ್ತಿರೋದು ನಿಮಗೆ.
ನನಗಂತೂ ಅದೇ ಇವತ್ತು ನಾನು ಹೇಳೋದಲ್ಲ ನಿಮಗೆ, ದಿನಕ್ಕೆ ಇವಾಗ 8 ಊಟ ಕೊಡ್ತಾಯಿದ್ದೀನಿ, 8 ಊಟ ಕೊಡ್ತಿದ್ದೀನಿ.
ದಿನಕ್ಕೆ 8 ಊಟ. ಹ್ಮ್ ಹ್ಮ್
ಇನ್ನೂ ಜನ ಕೇಳೋರು ಇದ್ದಾರೆ.
ಹ್ಮ್ ಹ್ಮ್.
ಅದು ಯಾವ ಥರ ಆಗಿದೆ ಅಂದರೆ, ಆಲ್ ಪಾರ್ಟ್ಸ್ ಆಫ್ Bangalore ನನ್ನ ಕೇಳ್ತಿದ್ದಾರೆ ಈಗ.
ಓ, ನೀವು ದೂರ ಕೊಡೋದಕ್ಕೆ ಕಷ್ಟ ಅದು, ಸುತ್ತಮುತ್ತ ಮ್ಯಾನೇಜ್ ಮಾಡ್ತೀರಾ.
ದೂರಕ್ಕೆ ನಾನು ಪೋಸ್ಟ್ ಮಾಡಿರೋದು ಬರೀ ವಿದ್ಯಾರಣ್ಯಪುರ ಗ್ರೂಪಲ್ಲಿ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದು ಹೇಗೆ ಹೊರಗಡೆಗೆಲ್ಲ ಹೋಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಕಾಡು ಬೀಸನಹಳ್ಳಿಯಿಂದ ಕಾಲ್ ಬರುತ್ತೆ, ಇಂದಿರಾನಗರಿಂದ ಕಾಲ್ ಬರುತ್ತೆ.
ಓಕೆ. <laughs>
ನನಗೆ ಯಾವ ಥರ ಕೊಡಬೇಕು ಅಲ್ಲಿಗೆ, because Dunzo charges ಆಗುತ್ತೆ. ನಾನಿವಾಗ ಕೊಡಬೇಕು ಅಂದರೆ ಅದು ಕಸ್ಟಮರ್ ಮೇಲೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅದು.
ನಿಜ ನಿಜ. ಅದು ಡೆಲಿವರಿ ಚಾರ್ಜಸ್ಸು, ಊಟ ಚಾರ್ಜ್ ನೋಡಿದಾಗ ಕಸ್ಟಮರಿಗೆ ಜಾಸ್ತಿ ಆಗತ್ತೆ. ನಿಜ ನಿಜ.
ಸೊ ಅದರಿಂದ ಯೋಚನೆ ಮಾಡ್ತಾ ಇದ್ದೀನಿ, ಒಬ್ಬರು ಡೆಲಿವರಿ ಬಾಯ್ನ ಇಟ್ಕೋಬೇಕು, ನಾನು ಒಂದು Cloud Kitchen ಶುರು ಮಾಡಬೇಕು.
ಹ್ಮ್ ಹ್ಮ್.
ಬಟ್ ಒಂದು ಒಳ್ಳೆಯ ಸ್ಟಾರ್ಟ್ ಅಲ್ವಾ ಮ್ಯಾಮ್ ಇದು? ಅಂದ್ರೆ ನಾವಿರೋ ಜಾಗದಲ್ಲಿ ಸುತ್ತಮುತ್ತ ಆ ಗ್ರಾಹಕರನ್ನೇ ನಾವು ಇಟ್ಕೊಂಡು ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ.
ಹೌದು ಹೌದು,
ಈಗ ನಾವು ಆಲ್ ಓವರ್ Bangalore ಕೊಡುವಂಥದ್ದು ಎಸ್ ಅಫ್ಕೋರ್ಸ್ ಅದು ಒಳ್ಳೇದೇ, ಅದಿನ್ನು ಮುಂದಿನ ಹೆಜ್ಜೆ. ಬಟ್ ಶುರು ಮಾಡೋದಕ್ಕೆ ಇದೊಂದು ಒಳ್ಳೆ ನೆಟ್ವರ್ಕ್ ಅಲ್ವಾ ನಮಗೆ, ನಮ್ಮ ಸುತ್ತಮುತ್ತದವ್ರಿಗೆ ನಾವೆಲ್ಲ.
ಮುಂದಿನ ಹೆಜ್ಜೆ ತುಂಬಾ ಸರ್. ಆಲ್ಮೋಸ್ಟ್ ನಾನು ಪೋಸ್ಟ್ ಮಾಡಿಂದ ಇವತ್ತಿನ ತನಕ ನನಗೆ ಏನಿಲ್ಲ ಅದು ದಿನಕ್ಕೊಂದು 20ರಿಂದ 25 ಕಾಲ್ಸ್ ಬರುತ್ತೆ ಸರ್.
ಹ್ಮ್ ಹ್ಮ್ <laughs> ಅಲ್ವಾ?
ಊಟ ಕೊಡ್ತೀರಾ, ತಿಂಡಿ ಕೊಡ್ತೀರಾ ಅಂತ. ಇನ್ನೊಂದು ಜನಕ್ಕೆ ಪಾಪ ಹಿಂದಿನ ದಿನ ಪ್ಲೇಸ್ ಮಾಡಿದ್ರೆ ನನಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋದು ಸ್ವಲ್ಪ ಅದು ಗೊತ್ತಾಗ್ತಿಲ್ಲ.
ಹೌದು. ಹ್ಮ್ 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 ಮಧ್ಯಾಹ್ನ ಬೇಕು.
ಬೆಳಗ್ಗೆ ಫೋನ್ ಮಾಡ್ತಾರೆ, ನಾನು ಆಗಲೇ ಮಾಡಿಬಿಟ್ಟಿರ್ತೀನಿ. 7 o'clockಗೆ ನಮ್ಮ ಮನೇಲಿ ತಿಂಡಿ ರೆಡಿ ಇರುತ್ತೆ. ನನ್ನ ಮಗ ಸ್ಕೂಲಿಗೆ ಹೋಗ್ಬೇಕು 7ಗೆ.
ಓಕೆ ಓಕೆ.
ಆಮೇಲೆ ಒಬ್ಬರು ಏಜ್ಡ್ ಪೀಪಲ್ಗೆ ನಾನು 7:30ಗೆ ಊಟ ತಿಂಡಿ ಕೊಡಬೇಕು.
ಹ್ಮ್ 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 ಸೊ ಹಂಗಿದ್ದಾಗ
ಅದರಿಂದ ನನಗೆ 7 o'clock ತಿಂಡಿ ಮುಗ್ದೋಗಿರುತ್ತೆ ನಮ್ಮ ಮನೆಯಲ್ಲಿ.
<laughs>
ಜನ 8 ಗಂಟೆಗೆ ಫೋನ್ ಮಾಡ್ತಾರೆ, ನಂಗೆ ತಿಂಡಿ ಬೇಕು ಅಂತ. ನಾನು ತಕ್ಷಣ ಅವಾಗ ಮಾಡಿಕೊಡೋದು ಕಷ್ಟ
ಕೆಲವೊಂದು ಸಾಧ್ಯ ಆಗುತ್ತೆ, ಕೆಲವೊಂದು ಎಲ್ಲ ತಿಂಡಿಗಳು ಮಾಡೋಕ್ಕಾಗಲ್ಲ.
ಆಗಲ್ಲ. ದೋಸೆ ಇಡ್ಲಿ ಆದರೆ ಬ್ಯಾಟರ್ ಇರುತ್ತೆ, ನಾನು ಮಾಡ್ಬೋದು.
ಬಟ್ ಎಲ್ಲರೂ ಮುಂಚೆ ಪ್ಲೇಸ್ ಮಾಡ್ತಾರೆ ಆರ್ಡರ್, ಅಂದ್ರೆ ರೆಗ್ಯುಲರ್ ಆಗಿ ನಿಮಗೆ ಫಾಲೋ ಆಗ್ತಿರೋರು ಅಥವಾ ಪ್ಲೇಸ್ ಮಾಡೋರು ನಿಮಗೆ.
ಹೌದು, ಅವರೆಲ್ಲ ಹಿಂದಿನ ದಿನನೇ ಮಾಡಿಬಿಡ್ತಾರೆ. ಸೊ ನಾನು ಮೆನುನೂ ಕಳಿಸ್ಬಿಡ್ತೀನಿ ಅವ್ರಿಗೆ.
Yes yes ma'am. Okay, so ನೀವು ಸದ್ಯಕ್ಕೆ ಬೆಳಗ್ಗೆ ತಿಂಡಿನೂ, ಮಧ್ಯಾಹ್ನ ಊಟ, ಅಗೇನ್ ರಾತ್ರಿ ಊಟನೂ ಇರುತ್ತಾ?
ರಾತ್ರಿ ಊಟ ಕೇಳ್ದವ್ರಿಗೆ ಮಾತ್ರ ಕೊಡ್ತೀನಿ, ಯಾಕೆಂದರೆ ನನಗೆ ಮಕ್ಳಿಗೆ ಟೈಮ್ ಕೊಡಬೇಕಲ್ವ ನಾನು.
ಅದಕ್ಕೆ ನೋಡಿ ಹೆಣ್ಮಕ್ಳು ಅನ್ನೋದು ಎಲ್ಲನೂ ನಿಭಾಯಿಸ್ತಾರೆ ಹೆಣ್ಮಕ್ಳು ಅಂತ ಅದಕ್ಕೆ ಹೇಳೋದು. Nice ma'am.
ಅದಕ್ಕೋಸ್ಕರ ಅದೇ ನನಗೆ ಯಾವಾಗ ಆಗುತ್ತೆ ಆವಾಗ ಮಾಡಿಕೊಡ್ತಾ ಇದ್ದೀನಿ.
ಓಕೆ, ಈ Snacks ಐಟಮ್ಸ್ ಎಲ್ಲ ಹೇಗೆ? ಸ್ವೀಟ್ಸ್ ಇರ್ಬೋದು, ಖಾರ ಐಟಮ್ ಇದೆಲ್ಲ ಹೇಗೆ ಮುಂಚೆ ನೀವು ಪ್ಲಾನ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀರಾ ಅಥವಾ?
3 ಡೇಸ್ ಟೈಮ್ ತಗೋತೀನಿ. ಇವಾಗ ಕಸ್ಟಮರ್ ನನಗೆ ಪ್ಲೇಸ್ ಮಾಡಿದ್ರು ಆರ್ಡ್ರ್ ಅಂದರೆ ಖಾರ ಸ್ವೀಟ್ಸಿಗೆ ನನಗೆ 3 ಡೇಸ್ ಅಟ್ಲೀಸ್ಟ್ ಟೈಮ್ ಬೇಕು. ಯಾಕೆಂದರೆ ನಾನು ಇದೆಲ್ಲ ಮುಗಿಸಿ ಮಧ್ಯಾಹ್ನದ ಮೇಲೆ ಮಕ್ಕಳನ್ನೆಲ್ಲ ನೋಡಿ ಆಮೇಲೆ ಮಾಡೋಕ್ಕೆ ಶುರು ಮಾಡ್ಬೇಕು ಅದನ್ನು.
Okay okay. So
so ಅದಕ್ಕೆ 3 ಡೇಸ್ ಟೈಮ್ ತಗೋತೀನಿ.
yes ma'am, ಈಗ ಟೋಟಲ್ ಆಗಿ ಈಗ ನೀವು ಒಬ್ಬರೇ ಇದ್ದೀರಾ, ಟೀಮ್ ಸೈಜ್ ಜಾಸ್ತಿ ಮಾಡ್ಕೋಬೇಕು ಅನ್ನೋ ಪ್ಲಾನ್ ಇದೆಯಾ? ಯಾರಾದರೂ ಹೆಲ್ಪರ್ನ ತಗೊಳ್ಳೋದು ಅಥವಾ?
ಹೌದು ಸರ್, ಹೆಲ್ಪರು ಬೇಕು, ಆಮೇಲೆ ಡೆಲಿವರಿ ಬಾಯ್ ಬೇಕು ಒಬ್ಬರು.
ಹ್ಮ್ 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 ಎಲ್ಲ.
Because ನಾನು ಆಲ್ಮೋಸ್ಟ್ ನನಗೆ ಯಾವ ಥರ ಇದೆ ಅಂದರೆ ಸರ್, ನಾನು ನಿಂಗೆ ಹೇಳಿದ್ನಲ್ಲ 7 o'clockಗೆ 7:30ಗೆ ಒಬ್ರಿಗೆ ಕೊಡ್ಬೇಕು ನಾನು ಅಂತ. ಅದಕ್ಕಿಂತ ಮುಂಚೆ 6 o'clock ಒಬ್ಬರು ಕೇಳ್ತಾ ಇದ್ದಾರೆ.
ಓ, ಈ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ತಗೊಳಂಗೂ ಇಲ್ಲ ಬಿಡೋಂಗೂ ಇಲ್ಲ, ಆ ಥರ ಇರುತ್ತೆ.
ಅವರಿಗೆ ಆಗೋದೇ ಇಲ್ಲ ನನಗೆ 6 ಗಂಟೆಗೆ. ನಾನು ಎದ್ದು ಮಾಡ್ಕೊಡೋಕೆ ರೆಡಿ ಇದ್ದೀನಿ, ಅಷ್ಟು ಬೆಳಗ್ಗೆ ನಾನು ಹೋಗಿ ಕೊಟ್ಟು ಬರೋದಕ್ಕಾದ್ರು ಆಗಬೇಕಲ್ವ.
Correct correct.
So ಅದರಿಂದ ಅದಕ್ಕೆ ಅದನ್ನೆಲ್ಲ ಆಲ್ಮೋಸ್ಟ್ ಸ್ಕಿಪ್ ಮಾಡಿದ್ರೆ ನಾನು
ಹ್ಮ್ ಹ್ಮ್ ಅಲ್ವಾ?
ಅದೇ ಕಷ್ಟ ಇದೆ.
ನಿಜ ನಿಜ. ಅಲ್ಲ, ಪ್ಲಾನಿಂಗ್ ಮಾಡಿ ರನ್ ಮಾಡೋದು ಕೂಡ ಅಷ್ಟು ಸುಲಭ ಇಲ್ಲ.
ಹಾಂ,
ಎಸ್ ಮ್ಯಾಮ್, ಇದ್ರ ಮಧ್ಯೆ ಹೊಸ ಪ್ರಯತ್ನಗಳೇನಾದ್ರೂ ನಡೀತಾ ಇರತ್ತಾ? Because taste ಯಾವಾಗಲೂ ಒಂದೇ ರೀತಿಯಾಗಿದ್ರು ಜನರಿಗೆ ಅದೊಂಥರ ದಿನ ಇದೇ ತಿಂತಾ ಇದೀವಿ, ಬೇರೆ ನೋಡೋಣ ಅಂತಂದ್ಬಿಟ್ಟು ಬೇರೆ ಕಡೆಗೂ ವಾಲುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅಂದ್ರೆ ನಾವು ಒಂದು ಕಸ್ಟಮರ್ನ ಕಳ್ಕೊಳ್ಳುವಂಥ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಹೊಸ ಪ್ರಯತ್ನಗಳು ಅಥವಾ ಹೊಸ ಬಗೆಯ ರುಚಿಗಳು ಏನಾದರೂ ಆಗ್ತಾ ಇರತ್ತಾ?
ನನ್ನ ಮೆನುನಲ್ಲಿ ದಿನ ಒಂದೊಂದು ತಿಂಡಿ ಇರುತ್ತೆ ಸರ್, ಅದೇ ರಿಪೀಟ್ ಅಂತೂ ಆಗಲ್ಲ. ಒಂದು ವೀಕ್ಗೆ ಬೇರೆ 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 ತಿಂಡಿ ಕೊಡ್ತೀನಿ, ಒಂದನ್ನೇ ಅಂತೂ ಕೊಡಲ್ಲ.
ಓಕೆ. ಹ್ಮ್ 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 ಓಕೆ
ಆಲ್ಮೋಸ್ಟ್ ಟಿಲ್ 10 ಡೇಸ್ ಅಂತ ಅಂದ್ಕೊಳ್ಳಿ, 10 ವೆರೈಟೀಸ್ ಮಾಡ್ತೀನಿ.
ಓಕೆ. <laughs> ಸೊ
ಓಕೆ, ಸೊ ನನಗನ್ಸೋ ಪ್ರಕಾರ ಟ್ರೈ ಮಾಡ್ಬೋದು ನಾನು ಹೊಸದು. ಬಟ್ ಅದು ಯಾವ ಥರ ಆಗುತ್ತೆ ಅಂದರೆ, ಇವಾಗ ಮಕ್ಕಳಿಗೆ ಮತ್ತು ಏಜ್ ಆದವ್ರಿಗೆ ಅದನ್ನು ನೋಡ್ಕೊಂಡು ನಾನು ತಿಂಡಿ ಮಾಡ್ತಾಯಿದ್ದೀನಿ ಇವಾಗ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಲೈಕ್ ಬೇರೆಯವ್ರು ಅಂದರೆ ಇವಾಗ ನಮ್ಮ 40, 40, 45 ಅನ್ನೋರ್ಗೇನು ಹೊರಗಡೆ ಏನು ಬೇಕಾದ್ರೂ ಹೋಗಿ ತಿಂತಾರೆ. ಇಲ್ಲೇನಾಗುತ್ತೆ, ಮಕ್ಕಳಿಗೆ ಬೆಳಗ್ಗೆ ಸ್ಕೂಲಿಗೆ ಬೇಕಾಗುತ್ತೆ.
ನಿಜ.
ಅವರಿಗೆ ನಾವು ಏನೇನೋ ಹಾಕಿ ಕಳ್ಸಿದ್ರೆ ಪಾಪ ಮಕ್ಳಿಗೆ ಅರಗಲ್ಲ.
ಹ್ಮ್ ಹ್ಮ್
ಅದರಿಂದ ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಪೂರಿ.
ಸೊ ನೀವು ನಿಮ್ಮ ಕಾನ್ಸೆಪ್ಟ್ ಜಾಸ್ತಿ ಮಕ್ಕಳದ್ದು ಮತ್ತೆ ವಯಸ್ಸಾದವ್ರದ್ದು, ಈ ಒಂದು ಏಜ್ ಗ್ರೂಪ್ಗೆ ಜಾಸ್ತಿ ಒತ್ತು ಕೊಟ್ಟು ಮಾಡ್ತೀರಿ ಅಂತ ಆಯ್ತು.
ಹೌದು ಹೌದು, ಯಾಕೆಂದರೆ ಎಲ್ಲರೂ ತಿನ್ಬೋದು ಸರ್.
ಓಕೆ ಓಕೆ ಮ್ಯಾಮ್
ನಾನು ಮಾಡ್ತಾ ಇರೋ ಊಟ ತಿಂಡಿ almost all age groups they can have it, not like only kids, only aged ಅಂತ ಆ ಥರ ಏನೂ ಇಲ್ಲ.
ಅಲ್ವಾ? okay. hmm hmm ಓಕೆ. ಇದಕ್ಕೇನೋ ನೀವು ಲೈಸೆನ್ಸ್ ಅಂತ ಏನಾದ್ರು ಪ್ಲಾನ್ ಮಾಡಿದ್ದೀರಾ ಅಥವಾ ಹೆಂಗೆ?
ಹಾಂ, ಮಾಡಿದ್ದೀನಿ ಸರ್. ಅಂದರೆ ಬಂದಿದೆ ನಂದಾಗಲೇ FSSAI licence ಇದೆ ನಂದು.
ಓಕೆ ಓಕೆ ಫೈನ್. ಅಂದ್ರೆ ಈಗ ಉದ್ಯಮ ಶುರು ಮಾಡೋರ್ಗು ಇದು ಮುಖ್ಯ ಆಗುತ್ತೆ, ತಿಳ್ಕೊಳ್ಬೇಕು ಅವ್ರನ್ನು ಶುರು ಮಾಡಬೇಕು ಅಂದ್ರೆ.
ಹಾಂ ಹೌದು, FSSAI licence ಇದೆ ನಂದು.
ಹ್ಮ್ ಹ್ಮ್
ಸೊ ಅದ್ರ ಪ್ರಕಾರನೇ ಹೋಗ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಹೇಳಬೇಕು ಅಂದರೆ, ನಾನು ಯೂಸ್ ಮಾಡಿದ ಆಯಿಲ್ನ ಮತ್ತೆ ಯೂಸ್ ಮಾಡಲ್ಲ.
ನೈಸ್. ನಾನು ಅದೇ ವಿಚಾರಕ್ಕೆ ಬರೋಣ ಅಂತ ಅನ್ಕೊಂಡೆ. ಯಾಕೆ ಅಂದ್ರೆ ನಮ್ಮೆಲ್ರಿಗೂ first ತಲೆಯಲ್ಲಿ ಬರೋದೇನು ಅಂತಂದ್ರೆ ಊಟ ಅಂದ್ರೆ ಸೋಡಾ ಹಾಕಿರ್ತಾರೆ, ಆಯಿಲ್ ಬಳಸಿರ್ತಾರೆ ಹೆಚ್ಚಾಗಿ.
Hygiene is very important. ಹಾಂ ಹಾಂ, ನನಗೆ ಬಂದಿರೋ ರಿವ್ಯೂಸ್ ಪ್ರಕಾರ ನಾನು ಹೇಳಿದ್ನಲ್ಲ ಸರ್, 8 ಊಟ ಕೊಡ್ತೀನಿ, 8ರಿಂದ 10 ದಿನ ಇರಲ್ಲ ಅವ್ರದ್ದು.
ಓಕೆ.
ಅಂದರೆ ಇಬ್ಬರದ್ದು ದಿನ ಇರಲ್ಲ, ದಿನ ಬಿಟ್ಟು ದಿನ.
ಹ್ಮ್ ಹ್ಮ್
ಒಂದು RT ನಗರಕ್ಕೆ ಕಳಿಸ್ತೀನಿ, ಅವರು ಪಾಪ ಡುನ್ಜೋ ಮಾಡಿಸ್ಕೊಂಡು ಕೊರಿಯರ್ ಚಾರ್ಜ್ ಕೊಟ್ಕೊಂಡು ತಗೋತಾರೆ ತಿಂಡಿನ.
ಓ <laughs> ನೋಡಿ, ರುಚಿ ಚೆನ್ನಾಗಿದ್ರೆ, ಮಾಡೋ ಮನ್ಸು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಕೊಂಡ್ಕೊಳ್ಳೋರು ಇದ್ದೇ ಇರ್ತಾರೆ.
ಹೌದು ಸರ್. Then ಹೆಬ್ಬಾಳಲ್ಲಿ ಒಬ್ರು ತಗೋತಾರೆ, ಅವರು ಅಷ್ಟೇ ದಿನ ಬಿಟ್ಟು ದಿನ ತಗೋತಾರೆ ಅವರು.
nice nice. ಹ್ಮ್ ಹ್ಮ್
ಯಾಕೆಂದರೆ ದಿನ ತಗೊಳಕ್ಕೆ ಕೊರಿಯರ್ ಚಾರ್ಜಸ್ಸು ಎಲ್ಲ ಜಾಸ್ತಿ ಆಗುತ್ತಲ್ವ, ಅದಕ್ಕೋಸ್ಕರ.
ಖಂಡಿತ ನಿಜ.
ಅದನ್ನು ಸದಾಶಿವನಗರಲ್ಲಿ ಒಬ್ರು ತಗೋತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಇವ್ರು 3 ಜನದ್ದು ನನಗೆ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ನಾನು. ಅಂದರೆ ದಿನ ಬಿಟ್ಟು ದಿನ ಬರೋ ಥರದ್ದು.
ಅಂದ್ರೆ ಒಂಥರ ನಮಗೆ
ದಿನ ಅಂತೂ 8 ಊಟ ಕೊಡ್ತೀನಿ, ತಿಂಡಿ ಆಲ್ಮೋಸ್ಟ್ ಒಂದು 6ರಿಂದ 7 ತಿಂಡಿ ಕೊಡ್ತೀನಿ.
ಹ್ಮ್ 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 ಸಾಕು ಸದ್ಯಕ್ಕೆ ಅದನ್ನ ತೂಗಿಸಿ, ಜೊತೆಗೆ ನೀವು ಮಾಡುವಂತ ಬೇರೆ ಬೇರೆ ತಿಂಡಿ ತಿನಿಸುಗಳದು ಇದೆ.
ಹಾಂ ಹೌದು,
ಓಕೆ ಮ್ಯಾಮ್, ಹೆಂಗೆ ಇನ್ ಕೇಸ್ ಏನಾದರೂ ಒಂದೇ ದಿನ ಎರಡು ಥರದ ಆರ್ಡರ್ಗಳು ಬಂದ್ಬಿಟ್ರೆ, ಈಗ ನಮಗೆ ಉಂಡೆ ಬೇಕು, ಖಾರ ಬೇಕು, ಜೊತೆಗೆ ಊಟ ತಿಂಡಿ ಎಲ್ಲವೂ ಬೇಕು ಅನ್ನೋ ಆರ್ಡರ್ ಬಂದ್ಬಿಡ್ತು ಅನ್ಕೊಳ್ಳಿ. ಸೊ ಆ ಥರದ ಸಂದರ್ಭ ಏನಾದರೂ ಬಂದಿದ್ಯಾ? ಹೇಗೆ ಮ್ಯಾನೇಜ್ ಮಾಡಿದ್ದೀರಾ?
ತುಂಬಾ ಬಂದಿದೆ ಸರ್ ಅದು.
<laughs>
ಅದೇ ಹೇಳಿದ್ನಲ್ಲ, ಮಧ್ಯಾಹ್ನದ ಮೇಲೆ ನಾನು ಫ್ರೀ ಆಗ್ತೀನಲ್ವಾ, ಸೊ ಅವಾಗ ಅದನ್ನು ಮಾಡೋಕ್ಕೆ ಶುರು ಮಾಡ್ತೀನಿ.
ಓಕೆ
Till night I have time till 12 o'clock, ಯಾಕೆಂದರೆ ಮಕ್ಕಳು ಓದ್ಕೋತಿರ್ತಾರೆ.
okay, ಹಂಗೆ <laughs>
So till 12 o'clock we will do that.
Super.
ಆಮೇಲೆ ಇನ್ನೇನು ಮತ್ತೆ ನೆಕ್ಸ್ಟ್ ದಿನ ಬೆಳಗ್ಗೆ ರೊಟೀನ್, ತಿಂಡಿ, ಅಡುಗೆ.
ಹ್ಮ್ ಹ್ಮ್ ನೋಡಿ ಅಲ್ವಾ, ಹೆಂಗೆ ಅಮ್ಮ ಅಜ್ಜಿ ಕಲಿಸ್ಕೊಟ್ಟಂತ ಪಾಠ ಇವತ್ತು ನಿಮ್ಮ ಜೀವನನ ನಡೆಸ್ತಾ ಇದೆ ಅಂತ ಹೇಳ್ಬೋದು ನಾವಲ್ವಾ?
ಹೌದು ಸರ್.
ಒಂದ್ ನಿಜ ಮ್ಯಾಮ್, ನಾವ್ ಅನ್ಕೋತೀವಿ ಅಡುಗೆ ಮಾಡುವಂಥದ್ದನ್ನ ಸುಲಭ ಅಲ್ವಾ, ದಿನಾಲೂ ಮಾಡ್ತೀವಲ್ವಾ, ಅದೇ ಅಲ್ವಾ ಅಂತ.
ಅದೇ ಒಬ್ಬೊಬ್ಬರಿಗೆ ಅದು ಒಂಥರ ಇದೆ ಸರ್, ಅಯ್ಯೋ ಅಡುಗೆನಾ ಅನ್ನೋ ಥರಕ್ಕೂ ಇದ್ದಾರೆ ಜನ.
ಬಟ್ ಅದರಲ್ಲಿ ಒಂದು <laughs>
ಬಟ್ ಅದು ತಪ್ಪೇನಲ್ಲ, ನಾವೇನು ಬೇರೆ ಏನೋ ಮಾಡ್ತಿಲ್ವಲ್ಲ ಸರ್, ನಮಗೆ ಗೊತ್ತಿರೋದನ್ನ ನಾವು ಮಾಡ್ತಾ ಇದ್ದೀವಿ.
ಅಲ್ವಾ,
ನಾವು ಏನಾರ ಓದಿರ್ಬೋದು, that doesn't matter ನನಗೆ ಕೇಳಿದ್ರೆ.
ನಿಜ ನಿಜ, ಅದು ಅದು ನಾಲೆಡ್ಜ್ ಅದು.
ನಾಲೆಜ್ ಅಷ್ಟೇ, ಎಲ್ರಿಗೂ ಬರೋದು ಇಲ್ಲ ಅಡುಗೆ ಹೇಳಬೇಕು ಅಂದರೆ.
ಖಂಡಿತ ಖಂಡಿತ, <laughs> ಅದು ಸತ್ಯ ಅದು. ಯಾಕೆಂದ್ರೆ ಅಡುಗೆ ಎಲ್ಲರೂ ಮಾಡ್ತಾರೆ, ಮ್ಯಾಮ್, ಇದಿಷ್ಟು ನಿಮ್ಮ ಒಂದು ಕೆಲಸಗಳಾಗತ್ತೆ. ಅಂದರೆ ಒಂದು ಕಡೆಗೆ ತಿಂಡಿ ತಿನಿಸುಗಳು, ಸಿಹಿ, ಆಮೇಲೆ ಊಟ ತಿಂಡಿ ಇದೆಲ್ಲನೂ ಆಗುತ್ತೆ. ಎಷ್ಟು ನಿಮ್ಮ ಒಂದು ಗಳಿಕೆ ಇದೆ ತಿಂಗಳಿಗೆ? ಜಸ್ಟ್ ಒಂದು ಅಂದಾಜು ಮೊತ್ತ ಹೇಳಿ, ಯಾಕೆಂದ್ರೆ ನಮ್ಮ ವೀಕ್ಷಕರು ಆ ಒಂದು ವಿಷಯನ ಕೇಳೋದಕ್ಕೆ ಇಷ್ಟಪಡ್ತಾರೆ, ಜೊತೆಗೆ ಅದರಿಂದ ಅವರು ಕೂಡ ಸ್ಫೂರ್ತಿಯನ್ನ ಪಡ್ಕೊಳ್ಳಿ ಅನ್ನೋ ಉದ್ದೇಶ.
ಅಪ್ರಾಕ್ಸ್ ನಿಮಗೆ ಒಂದು 30,000 ಆಗ್ಬೋದು ಸರ್. ಬಟ್ ನಿಮ್ಮ ಖರ್ಚು ಕಳೆದು ಏನು ಅಂತ ನಾನಿನ್ನೂ ನೋಡೋಕ್ಕೆ ಹೋಗಿಲ್ಲ ಅದ್ರ ಬಗ್ಗೆ ಎಲ್ಲ.
ಹ್ಮ್ ಹ್ಮ್ ಓಕೆ.
ಅಪ್ರಾಕ್ಸ್ 30 ಆಗ್ಬೋದು. ಅಂದರೆ ನಾವು ತರೋ ಗ್ರಾಸರಿ ಅದೆಲ್ಲ ನೋಡಬೇಕಲ್ವ, ಅದರಿಂದ ಅದನ್ನೆಲ್ಲ ಬಿಟ್ಟು ನಾನು ಏನು ಲೆಕ್ಕ ಆ ಥರ ಏನೋ ಹಾಕಿಲ್ಲ.
ಹ್ಮ್ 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 ಓಕೆ ಓಕೆ. ಒಟ್ನಲ್ಲಿ ನಮ್ಮ ಖರ್ಚನ್ನ ನಾವು ನಿಭಾಯಿಸ್ಬೋದು ಅಲ್ವಾ?
30 ನಮ್ಮ ಅದೇ ಬೇಕಾಗಿರೋದು ಹೆಣ್ಮಕ್ಳಿಗೆ.
ನಮ್ಮ ಖರ್ಚನ್ನ ನಾವು ನಿಭಾಯಿಸ್ಬೋದು
ಹೆಣ್ಮಕ್ಳಿಗೆ ಬೇಕಾಗಿರೋದೇ ಅದು. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ಬಿಟ್ರೆ ಯಾರ ಹತ್ರನೂ.
ಅಲ್ಲ. ಈಗ ನೀವು ನೋಡಿ, ಈಗ ನೀವು ಮನೆಯಲ್ಲಿ ನಿಮ್ಮದೇ ಜವಾಬ್ದಾರಿಗಳಿದೆ, ಅದ್ರ ಜೊತೆಗೆ ನೀವಿದ ಮಾಡ್ಕೊಂಡು ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು,
ಈಗ ಕೆಲವೊಬ್ರು ಅದನ್ನೇ ಪೂರ್ಣ ಅವಧಿ ವೃತ್ತಿ ಮಾಡ್ಕೊಂಡವ್ರಿದ್ರೆ, ಅಂದ್ರೆ ಫುಲ್ ಟೈಮ್ ಆಗಿ ಬೆಳಗ್ಗೆಯಿಂದ ನಾವು ರಾತ್ರಿವರೆಗೂ ಕೂಡ ಇದಕ್ಕೆ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತೀವಿ ಅಂತಂದ್ರೆ ಒಂದು ಒಳ್ಳೆ ಆದಾಯ ಗಳಿಸಬಹುದಾದಂತಹ ಒಂದು ದಾರಿ ಇದು ಅಲ್ವಾ?
ತುಂಬ ಚೆನ್ನಾಗಿ ಅನಿಸ್ಬೋದು ಸರ್.
<laughs>
ಬಟ್ ಅದೇ ಹೈಜೀನ್ ಇರಬೇಕು.
ಓಕೆ,
ಆಮೇಲೆ ನಾನು ಅಂದ್ಕೊಂಡು ನನ್ನ ಮೋಟೋ ಏನು ಅಂದರೆ ಮೈದಾ ಯೂಸ್ ಮಾಡಲ್ಲ ಸರ್ ನಾನು.
Good,
No maida, no preservatives, no palm oil, only refined sunflower oil ಏನು ಬರುತ್ತೆ ಅದನ್ನು ತೊಗೊಂಬರ್ತೀನಿ.
super. Hmm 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 okay ಓಕೆ.
ಇವನ್ ವೆಜಿಟೇಬಲ್ಸ್ ಆಗಲಿ, ನಾನು ನನ್ನ ಮಕ್ಳಿಗೆ ಏನು ಊಟ ಕೊಡ್ತೀನಿ ಹೊರಗಡೆಯವ್ರಿಗೂ ಸೇಮ್ ಅದೇ ಊಟ ಕೊಡ್ತೀನಿ
<laughs> ಅಲ್ಲ, ಈ ಪಾಲಿಸಿ ಇಟ್ಕೊಂಡ್ಬಿಟ್ರೆ ಸಾಕು, ನಮ್ಮ ಬಿಸ್ನೆಸ್ ಕ್ಲಿಕ್ ಆಗೋದಕ್ಕೆ.
ಅಷ್ಟೇ. ಮಕ್ಳು ಕೊಡೋ ಊಟನೇ ಬೇರೆಯವ್ರಿಗೆ ಕೊಟ್ಟರೆ ಮುಗೀತಲ್ಲ ಸರ್. ನಾನು ಮಾಡೋದನ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅನ್ನೋದು ಬಿಟ್ಟರೆ ನಾನು ಇನ್ನೇನು ಸ್ಪೆಷಲಾಗಿ ಹೊರಗಡೆ ಅವ್ರಿಗೇನೋ ಮಾಡ್ಕೊಡಲ್ಲ, ಅಥವಾ ಅವ್ರಿಗೆ ಕ್ವಾಲಿಟಿ ಕಮ್ಮಿ ಮಾಡಂತೂ ಖಂಡಿತ ಮಾಡ್ಕೊಡಲ್ಲ.
ನಿಜ. ಓಕೆ,
ನಾನು ನಿಮ್ಗೆ ಅದಕ್ಕೆ ಊಟ ಮಾಡ್ಕೊಂಡು ಹೋಗಿ ಒಂದ್ಸಲಿ ಅಂತ ಹೇಳಿದ್ದು.
ಖಂಡಿತವಾಗ್ಲೂ ಮ್ಯಾಮ್, ಅಗತ್ಯವಾಗಿ. ನನ್ನ ಲಾಸ್ಟ್ ಪ್ರಶ್ನೆ, ನಮ್ಮ ವೀಕ್ಷಕರು ಬಹುಶಃ ಈ ಎಲ್ಲ ಮಾತುಕತೆನ ಇಷ್ಟಪಟ್ಟಿರ್ತಾರೆ, ಜೊತೆಗೆ ಕೆಲವೊಬ್ಬರಿಗೆ ಎಲ್ಲೋ ಒಂದ್ ಕಡೆ ಸ್ಫೂರ್ತಿ ಆಗುತ್ತೆ ಅದು.
ಹೌದು
ಅಂದ್ರೆ 10 ಊಟದಿಂದ ಅಥವಾ ದಿನಕ್ಕೆ 8 ಊಟದಿಂದ ಏನಪ್ಪ ಬಿಸ್ನೆಸ್ ನಡೆಯುತ್ತೆ, ಸಾಧ್ಯನಾ ಅಂತ ನಮಗ್ ನಾವೇ ಒಂದ್ ಕಡೆಗೆ ಅನ್ಕೊಂಡು ಸುಮ್ಮನಾಗ್ಬಿಟ್ಟಿರ್ತೀವಿ. ಬಟ್ ಇಲ್ಲ, ಈ ಥರನೂ ಮಾಡೋದಕ್ಕೆ ದಾರಿ ಇದೆ ಅನ್ನೋದಕ್ಕೆ ಬಹುಶಃ ನೀವು ಒಬ್ರು ಸಾಕ್ಷಿ ಆಗ್ತೀರಿ, ಅಥವಾ ಎಸ್ ನೀವೊಬ್ಬರು ಮೋಟಿವೇಟ್ ಮಾಡ್ತೀರಿ.
ಹೌದು,
ಕಲಿಬೇಕು ಅನ್ನೋರ್ಗೆ ಅಥವಾ ಏನಾದರೂ ಮಾಹಿತಿ ಬೇಕು ಅನ್ನೋರ್ಗೆ ಅವ್ರು ನಿಮ್ಮನ್ನ ಸಂಪರ್ಕ ಮಾಡಬಹುದಾ?
ಖಂಡಿತ ಮಾಡ್ಬೋದು ಸರ್.
ಖಂಡಿತವಾಗ್ಲೂ. ಸೊ ವೀಕ್ಷಕರೇ, ಏನಾದರೂ ಮಾಹಿತಿ ಶುರು ಮಾಡುವ ಹಂತದಲ್ಲಿ ನೀವು ಬಳಸುವಂಥ ಎಕ್ವಿಪ್ಮೆಂಟ್ಸ್ ಏನಿರ್ಬೋದು, ಅಂದರೆ ಪಾತ್ರೆ ಪಗಡೆಗಳಿರ್ಬೋದು, ಅಥವಾ ಏನಾದರೂ ಹೇಳ್ತೀವಲ್ವಾ ಎಲೆಕ್ಟ್ರಿಕಲ್ ಐಟಮ್ಸ್ ಬಳಸುವಂಥದ್ದು ಇರ್ಬೋದು, ಯಾವ ತಗೊಳ್ಳೋದು ಚೆನ್ನಾಗಿರುತ್ತೆ, ಅಥವಾ ಈ ಅಡುಗೆಗೆ ಯಾವ ಒಂದು ಐಟಮ್ನ ಬಳಸಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ಚಿಕ್ಕ ಚಿಕ್ಕ ಪ್ರಶ್ನೆಗಳೇ ಬಟ್ ದೊಡ್ಡ ಪರಿಣಾಮ ಉಂಟು ಮಾಡುತ್ತೆ ಅವೆಲ್ಲವೂ ಕೂಡ. ಸೊ ಆ ಥರದ ಮಾಹಿತಿ ಇರಬಹುದು. ಜೊತೆಗೆ ಅವರ ತಿಂಡಿ ತಿನಿಸುಗಳೇನಿದೆ ಅಥವಾ ಊಟದೇನಿದೆ ಆ ಒಂದು ರುಚಿಯನ್ನು ನೋಡಬಹುದು ನೀವು. ಸೊ ಆ ಎಲ್ಲ ವಿಷಯಗಳಿಗೂ ಕೂಡ ನೀವು ಅವ್ರನ್ನ ಸಂಪರ್ಕ ಮಾಡಬಹುದು. ನಾವೆಲ್ಲ ಒಂದಾಗಿದ್ರೇನೆ ಮತ್ತೆ ಇನ್ನೂ ಬೆಳೆಯೋಕೆ ಸಾಧ್ಯ, ಬೆಳೆಸೋಕ್ಕೂ ಸಾಧ್ಯ ಅಲ್ವಾ? ಸೊ ಡಿಸ್ಕ್ರಿಪ್ಷನಲ್ಲಿ ಅವರ ಡೀಟೇಲ್ಸ್ ಇರುತ್ತೆ, ಖಂಡಿತವಾಗ್ಲೂ ನೀವು ಸಂಪರ್ಕ ಮಾಡಬಹುದು. ನಿಮಗೆ ಬೇಕಾದಂಥ ಮಾಹಿತಿಯನ್ನು ಖಂಡಿತವಾಗ್ಲೂ ಪಡ್ಕೊಳ್ಳಿ, ಒಳ್ಳೆಯದಕ್ಕಾಗಿ ಉಪಯೋಗಿಸ್ಕೊಳ್ಳಿ ಅಷ್ಟೇ.
ಮೇಡಮ್, ತುಂಬ ಸಂತೋಷ. And last question, future plan ಏನಿದೆ? ಹೇಳಿದ್ರಿ Cloud Kitchen ಅಂತ, ಬಟ್ ಸ್ಟಿಲ್ Cloud Kitchen ಬಗ್ಗೆ ವೀಕ್ಷಕರೇ ಸದ್ಯದಲ್ಲೇ ಅದರದ್ದು ಒಂದು ವಿಡಿಯೋ. Cloud Kitchen ಅಂದರೆ ಏನು, ಅದು ಹೆಂಗೆ ವರ್ಕ್ ಆಗುತ್ತೆ, ಸೊ ಇದಕ್ಕೂ ಅದಕ್ಕೆ ಏನು ಡಿಫ್ರೆನ್ಸ್ ಇದೆ, ಜೊತೆಗೆ ಅದರಿಂದ ಎಷ್ಟು ಆದಾಯ ಗಳಿಸಬಹುದು ಅನ್ನೋ ಮಾಹಿತಿನ ನಿಮಗೆ ತಲುಪಿಸ್ಬೇಕು ಅನ್ನೋದಕ್ಕೋಸ್ಕರನೇ ಮುಂದಿನ ಸರದಿಯಲ್ಲಿ ಅಂದರೆ ಮತ್ತೊಬ್ಬ ಅತಿಥಿಯೊಂದಿಗೆ ನಾನು ಆ ಒಂದು ವಿಷಯದ ಬಗ್ಗೆನೂ ನಿಮ್ಮ ಹತ್ರ ಮಾತಾಡೋನಿದ್ದೀನಿ. ಸೊ ಸದ್ಯಕ್ಕೆ ಇವರ ಒಂದು ಮುಂದಿನ ಯೋಜನೆ ಏನಿದೆ ಅಂತ ಕೇಳೋಣ. ಹೇಳಿ ಮ್ಯಾಮ್.
ಅದೇನೆ sir, cloud kitchen R ಅದೇ ಇನ್ಯಾವ್ದಾರ ಒಂದು ಯೂನಿಟ್ ಥರನೋ ಏನೋ ಒಂದು ತೊಗೊಂಡು ಅಲ್ಲಿ ನಮ್ಗೆ ಎಷ್ಟು ಜನ ಬೇಕೋ ಹೆಲ್ಪ್, ಕೆಲಸ ಅಗತ್ಯ ಇರೋರಿಗೆ ಒಂದು ಸಹಾಯ ತಗೊಂಡು ಮಾಡುವಂಥ.
Cloud kitchen. ಹ್ಮ್ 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 ಓಕೆ ಓಕೆ ಅಲ್ವಾ, ಅವ್ರಿಗೂ ಹೆಲ್ಪ್ ಆಗಬೇಕು, ನಿಮಗೂ ಹೆಲ್ಪ್ ಆಗಬೇಕು, ಗ್ರಾಹಕರಿಗೂ ಹೆಲ್ಪ್ ಆಗಬೇಕು.
ಹಾಂ, ನನಗೂ ಹೆಲ್ಪ್ ಆಗಬೇಕು, ನನ್ನಿಂದ ಒಂದು 10 ಜನ ನೆಮ್ಮದಿಯಾಗಿರ್ಬೋದು ಅನ್ನೋ ಇದು ಅಷ್ಟೇ, ಇನ್ನೇನು ಅಲ್ಲ.
Super super ma'am. ಇಲ್ಲ ಮ್ಯಾಮ್, ಖುಷಿ ಆಯಿತು. ಒಂದು MBA ಪದವಿನ ಪಡ್ಕೊಂಡು ಒಂದು ಕಂಪನಿಲಿ ಕೆಲಸ ಮಾಡಿ, ಜೊತೆಗೆ ಸಮಯ ಇಲ್ಲ, ಹಾಗಾಗಿ ಇರೋ ಸಮಯನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿ ಮಾಡ್ತಾ ಇದ್ದೀರಿ ಅಲ್ವಾ? That is very nice and thank you so much ma'am. ನಿಮ್ಮ ಸಮಯನ ನಮ್ಮ ಒಂದು ವಾಹಿನಿ ಕೊಟ್ಟಿದ್ದೀರಿ, ವಿಷಯಗಳನ್ನ ತಿಳಿಸಿದ್ದೀರಿ. ಎಲ್ಲೋ ಒಂದಷ್ಟು ಜನಕ್ಕೆ ನೀವು ಅದು ಖಂಡಿತವಾಗ್ಲೂ ಸ್ಫೂರ್ತಿ ಆಗ್ತೀರಾ ಅಂತ ಹೇಳಬಲ್ಲೆ. Thank you ma'am, thank you so much.
Thank you so much. Thank you.
ವೀಕ್ಷಕರೇ, ನೋಡಿದ್ರಲ್ವಾ, ಇದಾಗಿತ್ತು ಶ್ರೀಮತಿ ಶ್ರುತಿ ಪ್ರಶಾಂತ್ ಅವರ ಮಾತು. ನಮ್ಮ ಮನಸ್ಸು ನಿಶ್ಚಳವಾಗಿದ್ರೆ, ನಮ್ಮ ಮನಸ್ಸು ಹೌದು ಇದನ್ನ ಮಾಡಬೇಕು ಅನ್ನುವಂಥ ಗಟ್ಟಿ ನಿರ್ಧಾರವನ್ನು ಹೊಂದಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಸಾಧ್ಯ ಆಗುತ್ತೆ. ನಮ್ಮ ಓದು, ಪದವಿ ಇದೆ, ಇವೆಲ್ಲ ಏನಿದಾವಲ್ವಾ, ನಮ್ಮ ಒಂದು ನಾಲೆಡ್ಜ್, ಒಂದು ಜ್ಞಾನಕ್ಕೆ ಅದನ್ನ ಇಟ್ಕೊಂಡು ನಾವು ಮಾಡುವಂಥ ಉದ್ಯಮ ಏನೇ ಇರಲಿ ಅದು ಅದಕ್ಕೆ ಪೂರಕವಾಗೇ ಇರುತ್ತೆ ಯಾವತ್ತೂ ಕೂಡ. ಸೊ ಆ ದಿಸೆಯಲ್ಲಿ ಇವ್ರು ಸಾಗಿದ್ದಾರೆ, ಬದುಕನ್ನು ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಅವ್ರಿಗೆ ಬೇಕಾಗುವಂಥ ಬದುಕನ್ನು ಅವ್ರು ಕಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಬದುಕನ್ನು ಕೂಡ ನೀವು ಕಟ್ಕೊಳ್ಳುವಂಥ ಎಲ್ಲ ದಾರಿಗಳು ನಿಮ್ಮ ಮುಂದಿವೆ. ಹುಡುಕಬೇಕು ಅಷ್ಟೇ, ಆಯ್ಕೆ ಮಾಡ್ಕೊಳ್ಬೇಕು. ಸೊ ಈ ಮಾತುಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ. ಜೊತೆಗೆ ನಿಮ್ಮ ಸುತ್ತಮುತ್ತ ಈ ರೀತಿಯಾದಂತಹ ವಿಭಿನ್ನವಾದ ಬದುಕನ್ನ, ಒಂದು ಸ್ಫೂರ್ತಿಯಾಗಿ ಇರುವಂತಹ ಒಂದು ಬದುಕನ್ನು ಕಟ್ಕೊಂಡಿರುವಂತಹ ಜನರ ಬಗ್ಗೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅವರನ್ನ ಸಂಪರ್ಕ ಮಾಡ್ತೀವಿ ಅಂತ ಹೇಳ್ತಾ, ಹೇಗನ್ನಿಸ್ತು ಮಾತುಕತೆ? ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಾನು anchor raj ramsagar. ನಮಸ್ಕಾರ.